ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ನಮ್ಮ ಅತಿಥಿ ಉಪನ್ಯಾಸಕರ ಸಂಘ.
We want justice. We want justice. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. We want justice. We want justice. ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. We want justice. We want justice. We want ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ವಿಶ್ವವಿದ್ಯಾಲಯಕ್ಕಿಂತ ಮುಂಚೆ ಇದು ಕಲಬುರಗಿ ವಿಶ್ವ ಇದು ಗುಲ್ಬರ್ಗ ವಿಶ್ವವಿದ್ಯಾಲಯ ಅಡಿಯಲ್ಲಿ ಒಂದು ಸ್ನಾತಕೋತ್ತರ ಕೇಂದ್ರವಾಗಿತ್ತು. ಸುಮಾರು ನಾವು ಇಲ್ಲಿರುವಂಥ ಕೆಲವೊಂದು ಜನ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ನಾವು ಅತಿಥಿ ಉಪನ್ಯಾಸಕರಾಗಿ ಸೇವೆ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಎರಡು ಮೂರು ವರ್ಷಗಳ ಹಿಂದೆ ಕಲಬುರಗಿ ಇದು ಗುಲ್ಬರ್ಗ ವಿಶ್ವವಿದ್ಯಾಲಯವು ನಮ್ಮ ಎಲ್ಲರ ವೇತನವನ್ನು ಹೆಚ್ಚಳ ಮಾಡಿ ಐವತ್ತು ಸಾವಿರ ರೂಪಾಯಿವರೆಗೂ ನಮಗೆ ವೇತನವನ್ನು ಹೆಚ್ಚಳ ಮಾಡಿತ್ತು. ಈ ಈ ಒಂದು ಬೀದರ್ ವಿಶ್ವವಿದ್ಯಾಲಯ ಆದರೂ ಕೂಡ ನಾವು ಇನ್ನೂ ನಂತರ ಬೀದರ್ ವಿಶ್ವವಿದ್ಯಾಲಯ ಇಂಡಿಪೆಂಡೆಂಟ್ ಆದಮೇಲೆ ಇವರು ಐವತ್ತು ಸಾವಿರದಿಂದ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರಕ್ಕೆ ಇಳಿಸಿದ್ದಾರೆ. ಯಾವಾಗ ಇಲ್ಲಿ ಬ- ಬಂದಾಗಿನಿಂದ, ವಿ ಸಿ ಅವರು ಬಂದಾಗಿನಿಂದನೂ ನಮ್ಮ ಬೇಡಿಕೆಗಳನ್ನು ಕೊಡ್ತಾನೇ ಬಂದಿದ್ದೀವಿ. ಅವರು ಯಾವುದಕ್ಕೆ ಯಾವುದೋ ಒಂದು ಒಂದು ನಮ್ಮ ಒಂದು ನಮ್ಮ ಮನವಿಗೆ ಮನ್ನಣೆನೇ ಕೊಟ್ಟಿಲ್ಲ. ಒಂದು ಥರ ಆ, ಏನಂತೀವಿ ನಾವು, ಕೇರ್ಲೆಸ್. ನಮ್ಮ ಅತಿಥಿ ಉಪನ್ಯಾಸಕರಂದರೆ ಒಂದು ಕೀಳು ಮಟ್ಟದವರು ಇವರು, ಇವ್ರ ಮಾತು ಯಾಕೆ ಕೇಳಬೇಕು ಅನ್ನೋ ಒಂದು ಮನೋಸ್ಥಿತಿಯಲ್ಲಿ ಅವರಿದ್ದಾರೆ. ಅದಕ್ಕಾಗಿ ಇವತ್ತಿನ ದಿನ ನಾವೆಲ್ಲರೂ ಈ ಒಂದು ಮೂರು ನಾಲ್ಕು ಬಾರಿ ಸಿಂಡಿಕೇಟ್ ಮೆಂಬರ್ಗಳು ಸಹಿತ ಹಿಡ್ಕೊಂಡು ಎಲ್ಲರಿಗೂ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಆದರೂ ಸಹ ನಿನ್ನೆ ದಿನ ಸಿಂಡಿಕೇಟ್ನಲ್ಲಿ ಚರ್ಚೆ ಆದರೂ ಕೂಡ ಮಾನ್ಯ ಕುಲಪತಿಗಳು ಅದಕ್ಕೆ ಕ್ಯಾರೆ ಎಂದಿಲ್ಲ. ಅದರ ಅತಿಥಿ ಉಪನ್ಯಾಸಕರ ಬಗ್ಗೆ ನಾನು ನೋಡ್ಕೊಳ್ತೀನಿ ಅನ್ನುವ ಒಂದು ಮಾತು ಅವರಿಂದ ಬಂದಿದೆ. ಅದಕ್ಕಾಗಿ ನಾವು ಇವತ್ತಿನ ದಿನ ಈ ಒಂದು ಆ, ಧರಣಿಯನ್ನು ಕೊಡ್ತಾ ಇದ್ದೀವಿ.
ಶಾಸಕರಿಗೂ ಮತ್ತು ಸಚಿವರ ಗಮನಕ್ಕೆ ತಂದಿರಿ ಸರ್? ಭೇಟಿ
ಕೊಡ್ತೀವಿ. ಈ ನಮ್ಮ ಮುಂದಿನ ಮುಂದಿನ ದಿನಗಳಲ್ಲಿ ಈ ಶಾಸಕರಿಗೂ ನಾವು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಕೊ- ಕೊಡ್ತೇವೆ, ಕೊಡ್ತೀವಿ. ಶಾಸಕರಿಗೂ ಮತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೂ ಎಲ್ರಿಗೂ ಕೂಡ ನಾವು ನಮ್ಮ ಮನವಿಯನ್ನು ಸಲ್ಲಿಸ್ತೀವಿ.
ನಿಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಶಾಂತಕುಮಾರ್ ಚಿದ್ರಿ ಅಂತೇಳಿ ಈ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷನಾಗಿ.
ಈಗ ಇದು ಏನಂದ್ರೆ ಈಗ ಏ, ಧರಣಿ ಸರ್, ಇವತ್ತು ಯಾರಿಗೆ ಮನವಿ ಕೊಡ್ತಾಯಿದ್ರಿ, ಹೆಂಗೆ, ಏನು?
ನಾವು ಆಲ್ರೆಡಿ ಮನವಿ ಕೊಟ್ಟಾಗಿದೆ. ಈಗೇನು ಕೊಡೋದಿಲ್ಲ. ನಾವು ನಾವು ನಿನ್ನೆವರೆಗೂ ನಾವು ಹದಿಮೂರನೇ ತಾರೀಕುವರೆಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಹದಿನಾಲ್ಕನೇ ತಾರೀಕಿಗೆ ನಾವು ಅನಿರ್ದಿಷ್ಟಾವಧಿ ಧರಣಿ ಕೂಡ್ತೀವಿ ಅಂತ ಅವರಿಗೆ ಈಗಾಗಲೇ ನಮ್ಮ ಮನವಿಯಲ್ಲಿ ಅವರಿಗೆ ಕೊಟ್ಟಿದ್ದೀವಿ. ಆದರೂ ಕೂಡ ಅದರ ಬಗ್ಗೆ ಅವರು ಯಾವುದೇ ಒಂದು ಆ, ಇಚ್ಛೆ ತೋರಿಸಲಾರದಕ್ಕಾಗಿ ನಾವು ಇವತ್ತಿನ ದಿನ ಎಲ್ಲರೂ ಕೂಡ್ಕೊಂಡು ಇವತ್ತು ಧರಣಿ ಕೊಡ್ತಾ ಇದ್ದೀವಿ.
ಇವತ್ತು ಒಂದೇ ದಿವಸ.
ನಾನು ಕೇಳಿಕೊಳ್ಳೋದೇನೆಂದರೆ, ಈ ಬೀದರ್ ವಿಶ್ವವಿದ್ಯಾಲಯ ಬೀದರ್ನಲ್ಲಿ ಅತಿಥಿ ಉಪನ್ಯಾಸಕರು ಸುಮಾರು ವರ್ಷಗಳನ್ನು ನಾವು ಸೇವೆ ಸಲ್ಲಿಸ್ತಿದ್ವು.
ನಾವು ಸುಮಾರು ಸಲ ಇಲ್ಲಿನ ಕುಲಸಚಿವರಿಗೆ ಮತ್ತು ಕುಲಪತಿಗಳಿಗೆ ನಾವು ಮನವಿ ಮಾಡಿಕೊಂಡಿದ್ದೆವು. ಮೇಡಮ್, ಸರ್, ಈ ರಾಜ್ಯದ ವಿಶ್ವ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ನಲವತ್ತೊಂಬತ್ತು ಸಾವಿರ ಕೊಡ್ತಾ ಇದ್ದಾರೆ, ಐವತ್ತೊಂಬತ್ತು ಸಾವಿರ ಕೊಡ್ತಾ ಇದ್ದಾರೆ. ನಮಗೂ ಕೂಡ ಹೆಚ್ಚಳ ಮಾಡಿ ಅಂತ ಕಿಸಿ ನಾವು ಮನವಿ ಮಾಡಿಕೊಂಡ್ರು ಕೂಡ ಇಲ್ಲಿವರೆಗೆ ಸೌಜನ್ಯಕ್ಕಾದರೂ ಕುಲಪತಿಗಳು ಕರೆದು ನಿಮ್ಮ ಸಮಸ್ಯೆಗಳನ್ನು ಸ್ಪಂದಿಸ್ತೀವಿ ಅಂತ ಕೇಸಿ ಇನ್ನೂವರೆಗೂ ನಮಗೆ ಕೇಳಿಲ್ಲ ಅವರು. ಆದರೂ ಈ ಮಾಧ್ಯಮಗಳ ಮುಖಾಂತರ ಇವತ್ತು ಮಹಾವಿದ್ಯಾಲಯಗಳಲ್ಲಿ ಅತಿಥಿ ಉಪನ್ಯಾಸಕರು ಕೂಡ ಇದ್ದಿದ್ದಾರೆ. ಅವರಿಗೆ ಎಲ್ಲ ರೂಪಾಯಿ ತೋತಾರೆ ಮತ್ತು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಈಡು ಗಂಟೆ ಅಂತೇಳಿ ತೋತಾರೆ. ಆದರೆ ನಾವು ಇಷ್ಟು ವರ್ಷ ಸರ್ವಿಸ್ ಆದರೂ ಕೂಡ ನಮಗೆ ಯಾವುದೇ ಒಂದು ಸೇವಾ ಭದ್ರತೆ ಇಲ್ಲ. ಮತ್ತು ಅಟ್ಲೀಸ್ಟ್ ಸ್ಯಾಲ್ರಿ ಆದರೂ ಹೆಚ್ಚಿಗೆ ಮಾಡ್ತಾರೆ ಸಂಬಳ ಅಂದ್ಕೊಂಡ್ರು ಅದನ್ನೂ ಇಲ್ಲ. ಮೊನ್ನೆ ಕುಲಪತಿಗಳು ಅವ್ರ ಗಮನಕ್ಕಿದೆ, ಆದರೂ ಕೂಡ ನಮ್ಮ ಎದರಿಂದ ಹೋಗ್ತಾರೆ, ನಮಗೆ ಸ್ಪಂದಿಸಿಲ್ಲ ಅಂದ್ರೆ ಅವರು ಏನಿದೆ ಏನು ವೈಯಕ್ತಿಕ ತೊಗೊಂಡಿದ್ದಾರೆ ಅಂತೇಳಿ ನನಗೆ ಅನಿಸ್ತಾ ಇಲ್ಲ. ಈ ಮಾಧ್ಯಮಗಳ ಮುಖಾಂತರ ಮತ್ತು ಸ ಈ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ ಮತ್ತು ಸಂಬಂಧಪಟ್ಟಂಥ ಶಿಕ್ಷಣ ಸಚಿವರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ನಮಗೆ ಪ್ರತ್ಯೇಕವಾಗಿ ಏನು ಕೊಡಬೇಡ್ರಿ. ಈ ಗುಲ್ಬರ್ಗ ವಿಶ್ವವಿದ್ಯಾಲಯ ನೋಡ್ರಿ, ಬೆಂಗಳೂರು ವಿಶ್ವವಿದ್ಯಾಲಯ ನೋಡ್ರಿ, ಬಾಗಲಕೋಟೆ ಯೂನಿವರ್ಸಿಟಿ ನೋಡ್ರಿ, ಬಳ್ಳಾರಿ ಯೂನಿವರ್ಸಿಟಿ ನೋಡ್ರಿ ಮತ್ತು ನಮ್ಮ ರಾಯಚೂರು ಯೂನಿವರ್ಸಿಟಿ ನೋಡ್ರಿ. ಇದು ಏನು ಇಂಡಿಪೆಂಡೆಂಟ್ ಯೂನಿವರ್ಸಿಟಿ ಇವಾಗಾಗಿದೆ. ಇದು ಇಲ್ಲಿ ಏನು ಮೊದಲು ಗುಲ್ಬರ್ಗ ಮುಂಚೆ ಗುಲ್ಬರ್ಗಾದಲ್ಲಿ ಅಧೀನದಲ್ಲಿರುವಂಥ ಬಳ್ಳಾರಿಯಲ್ಲಿ ಕೂಡ ಹೆಚ್ಚಿಗಾಗಿದೆ, ರಾಯಚೂರಿನಲ್ಲಿ ಕೂಡ ಹೆಚ್ಚಿಗಿದೆ ಮತ್ತು ಈ ಗುಲ್ಬರ್ಗದಲ್ಲಿ ಅದೇ. ಇದು ಇಲ್ಲಿ ಯಾಕೆ ಹೆಚ್ಚಿಗೆ ಆಗ್ಬಾರ್ದು? ಎಲ್ಲ ಕರ್ನಾಟಕ ಯೂನಿವರ್ಸಿಟಿ ಆ್ಯಕ್ಟ್ ಪ್ರಕಾರಗಳ ಯೂನಿವರ್ಸಿಟಿ ನಡೀತಾ ಇದ್ದಾವ. ನಮ್ಮದು ಬೇಡಿಕೆ ಇಷ್ಟೇ, ನಮ್ಮ ಅತಿಥಿ ಉಪನ್ಯಾಸಕರದು ನಮಗೂ ಕೂಡ ನಲ್ವತ್ತೊಂಬತ್ತು ಸಾವಿರದಿಂದ ಐವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಮಾಡಬೇಕು.
ಅದ್ರ ಬಗ್ಗೆ ಅದು ನೇಮಕ ಮಾಡ್ಕೊತಾರೆ ಮತ್ತು ಯು ಜಿ ಸಿನೂ ಕೂಡ ಹೇಳ್ತಾ ಇದೆ, ಐವತ್ತು ಸಾವಿರದ ಮಿನಿಮಮ್ ಸ್ಯಾಲ್ರಿ ಕೊಡಬೇಕು ಅವರಿಗೆ ಅಂತ.
ಈ ಸ್ಯಾಲ್ರಿ ಆಗೋವರೆಗೆ ಕೂಡ ನಾವು ಕಂಟಿನ್ಯೂ ಈ ಸತ್ಯಾಗ್ರಹ ಮುಂದೂಡಿಸ್ತೇವೆ ಅಂತೇಳಿ ಹೇಳಲು ಇಷ್ಟಪಡ್ತೀನಿ.
ಆದಂಥ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಅಡಿಯಲ್ಲೇ ಬೀದರ್ ವಿಶ್ವವಿದ್ಯಾಲಯ ಸ್ಥಾಪನೆ ಆಗಿರೋದು. ಪ್ರತಿಯೊಂದು ವಿಷಯಕ್ಕೂ ಕುಲಪತಿಗಳು ಮತ್ತು ನಮ್ಮ ವಿಶ್ವ ಲೈಕ್ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಪ್ರತಿಯೊಂದು ವಿಷಯಕ್ಕೂ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪಠ್ಯಕ್ರಮವನ್ನೇ ಬಳಸ್ತೀವಿ, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಯಾವ ರೀತಿ ನಡ್ಕೊಂಡು ಬಂದಿದೆ ಅದನ್ನೇ ಪಾಲಿಸ್ತಾ ಇದ್ದೀವಿ. ಆದರೆ ಅತಿಥಿ ಉಪನ್ಯಾಸಕರ ವೇತನ ಅಂತ ಬಂದಾಗ ಮಾತ್ರ ಅದನ್ನು ಅಪ್ಲೈ ಆಗಲ್ಲ ಅಂತ ಹೇಳ್ತಾರೆ. ಇದು ನಮ್ಮ ಮೇಲೆ, ಎಲ್ಲರ ಮೇಲೆ ಆಗ್ತಾ ಇರೋದು ಅನ್ಯಾಯ. ಸೊ ಇದನ್ನು ನಾವು ಇವತ್ತು ಧರಣಿ ಮುಖಾಂತರ ಅವ್ರಿಗೆ ಆಲ್ರೆಡಿ ಮನವಿ ಸಲ್ಲಿಸಲಾಗಿದೆ. ಈ ಧರಣಿ ಮುಖಾಂತರ ಇದನ್ನು ಅವ್ರಿಗೆ ಇನ್ನೊಂದು ಸರಿ ತಿಳಿಸ್ತಾ ಇದ್ದೀವಿ. ಇದಲ್ದಿರಾನು ಅತಿಥಿ ಉಪನ್ಯಾಸಕರಿಗೆ ಇಲ್ಲಿ ಸೇವೆ ಸಲ್ಲಿಸ್ತಾ ಇರೋರಿಗೆ ಕೇವಲ ಏಳು ತಿಂಗಳು ಮಾತ್ರ ಸಂಬಳ ಬರ್ತಾ ಇದೆ. ಏಳು ತಿಂಗಳ ಸಂಬಳದಲ್ಲಿ ಇನ್ನು ಅದೇ ಅತಿಥಿ ಉಪನ್ಯಾಸಕರು ಮಹಾ ಪದವಿ ಮಹಾವಿದ್ಯಾಲಯಗಳಲ್ಲಿ ಹತ್ತು ತಿಂಗಳ ಸಂಬಳನ ತಗೋತಾರೆ. ಸೊ ನಮ್ಮ ಎರಡು ಬೇಡಿಕೆಗಳನ್ನು ಸಲ್ಲಿಸಿ ಇಲ್ಲಿವರೆಗೂ ಸುಮಾರು ಹತ್ತರಿಂದ ಹನ್ನೆರಡು ದಿವಸ ಆಯಿತು, ಯಾವುದೇ ರೀತಿಯಂಥ ಸ್ಪಂದನೆ ಅವರಿಂದ ಬಂದಿಲ್ಲ. ಸೊ ಇನ್ನು ಮುಂದೆ ಕೂಡ ಅವರು ಸ್ಪಂದಿಸದೆ ಹೋದಾಗ ಈ ಧರಣಿ ಹೀಗೆ ಮುಂದೆ ಬರೆಯುತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೂ ತುಂಬ ನಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ನಮ್ಮನ್ನು ಸ್ಪಂದಿಸಿದ್ರೆ ನಮ್ಮ ಕರ್ತವ್ಯಕ್ಕೆ ನಾವು ಹಾಜರಾಗ್ತೀವಿ ಅಂತ ನಾನು ತಿಳಿಸೋಕೆ ಇಷ್ಟಪಡ್ತೀನಿ.
ಮಾಧ್ಯಮದವರಿಗೆ, ನಾವು ಬೀದರ್ ವಿಶ್ವವಿದ್ಯಾಲಯ ಅತಿಥಿ ಉಪನ್ಯಾಸಕರ ಒಂದು ಸಂಘದಿಂದ ಈ ಒಂದು ಧರಣಿನ ಹಮ್ಮಿಕೊಂಡಿದ್ದೀವಿ ಸರ್. ನಾವು ಸೊ ನಮ್ಮ ಬೇಡಿಕೆಗಳು ಎರಡೇ ಇರೋದು ಸರ್. ನಮಗೆ ಪ್ರತಿ ವರ್ಷ ನೀವು ಯಾವ ರೀತಿ ಯು ಜಿ ಸಿ ನಿಯಮಾವಳಿ ಪ್ರಕಾರ ಆಯ್ಕೆ ಮಾಡ್ಕೋತೀರಾ, ಸೊ ಅದೇ ರೂಲ್ಸ್ ಅಡಿಯಲ್ಲಿ ನಮಗೆ ಸ್ಯಾಲ್ರಿ ಕೂಡ ವೇತನ ಕೊಡಿ ನಮಗೆ. ಯಾಕಂದರೆ ಬೇರೆ ಯೂನಿವರ್ಸಿಟಿಲೆಲ್ಲ ಪರ್ ಅವರ್ಸ್ ಒಂದು ಗಂಟೆಗೆ ಹದಿನೈದು ನೂರು ಸ್ಯಾಲ್ರಿ ಕೊಡ್ತಾರೆ. ಸೊ ನಮ್ಮಲ್ಲಿ ಅದು ಇಲ್ಲ. ಸೊ ನೀವು ಅವರಿಗೆ ನಮ್ಗೆ ನಾವು ಕೂಡ ಅತಿಥಿ ಉಪನ್ಯಾಸಕರು, ಅವರು ಕೂಡ ಅತಿಥಿ ಉಪನ್ಯಾಸಕರೇ ಆಗಿದ್ದಾರೆ. ಸೊ ಈಗ ಆಗದಾಗ ಸೊ ಜೀವನ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಕೆಲವೊಂದು ಅತಿಥಿ ಉಪ- ಕೆಲವೊಬ್ಬರು ಏಕೆ ಎಲ್ಲರಿಗೂ ಇಟ್ಕೊಂಡು ಎಲ್ಲರಿಗೂ ಸೇರಿಸಿ ಸರ್ ಇದು ಪರಿಸ್ಥಿತಿ ಇರೋದು, ಸಮಸ್ಯೆ ಇರೋದು. ಸೊ ಹಾಗಾಗಿ ದಯವಿಟ್ಟು ನಾವು ಎಕ್ಸ್ಟ್ರಾ ಏನು ಕೇಳ್ತಾ ಇಲ್ಲ. ನಮ್ಮ ಬೇಡಿಕೆಗಳಿರೋದು ಎಲ್ಲ ಯೂನಿವರ್ಸಿಟಿಲಿ ಏನಿದೆ ಅದೇ ರೂಲ್ಸ್ ಪ್ರಕಾರ ಕೇಳ್ತಾ ಇದ್ದೀವಿ. ಅದನ್ನು ತಾವು ಮನಗಂಡು ನಮ್ಮ.